ಗುಂಡ್ಲುಪೇಟೆ ಪಟ್ಟಣದ ಸುಲ್ತಾನ್ ಬತ್ತೇರಿ ರಸ್ತೆಯಲ್ಲಿ ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತಾರು ಹಾಗೂ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯಲಿರುವ ತಬ್ಲಿಘಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಇಸ್ಲಾಂ ಮುಸ್ಲಿಂ ಗುರುಗಳಾದ ಬೆಂಗಳೂರಿನ ಮೌಲಾನಾ ಫಾರೂಕ್ ಸಾಬ್, ಮೌಲಾನಾ ಇರ್ಷಾದ್ ಸಾಬ್, ಮೈಸೂರಿನ ಮೌಲಾನಾ ಅಜೀಜ್ ಸಾಬ್ ರವರು ಭಾಗವಹಿಸಲಿದ್ದು, ಇನ್ನು ಹಲವಾರು ಮುಸ್ಲಿಂ ಗುರುಗಳು ಹಾಗೂ ಸಹಸ್ರಾರು ಮುಸ್ಲಿಂ ಸಹೋದರ ಬಂಧುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಗುರುಗಳಾದ ಸಲೀಂ ರವರು ಮಾತನಾಡಿ ಇಸ್ಲಾಂ ಬಗ್ಗೆ ಹಲವು ವಿಚಾರಗಳನ್ನು ತಿಳಿಸಿದರು. ಇದೇ ವೇಳೆ ಸರ್ದಾರ್ ರವರು ಕೂಡ ಮಾತನಾಡಿ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಇಸ್ಲಾಂ ನಡೆಯುತ್ತಿರುವ ಬಗ್ಗೆ ಸಂತೋಷವನ್ನು ವ್ಯಕ್ತಪಡಿಸಿದರು. ಅಮೀರ್ ಸಾಬ್ ರೆಹಮತುಲ್ಲಾರವರು ಮಾತನಾಡಿ ಇಸ್ಲಾಂ ಧರ್ಮದ ಬಗ್ಗೆ ಹಲವು ವಿಚಾರಗಳನ್ನು ತಿಳಿಸಿದರು. ಇಸ್ಲಾಂ ಕಾರ್ಯಕರ್ತರಾದ ಎ ಅಬ್ದುಲ್ ಮಾಲಿಕ್ ರವರು ಕೂಡ ಮಾತನಾಡಿ ಇಸ್ಲಾಂಗೆ ಸಹಸ್ರಾರು ಜನರು ಸೇರಬೇಕೆಂದು ಮನವಿ ಮಾಡಿದರು. ಹಾಗೂ ಅಬ್ದುಲ್ ರಶೀದ್ ರವರು ಕೂಡ ಮಾತನಾಡಿ ಎಲ್ಲರಿಗೂ ಸ್ವಾಗತ ತಿಳಿಸಿದರು. ಸಾದಿಕ್ ಪಾಷಾರವರು ಕೂಡ ಮಾತನಾಡಿದರು. ಇದೇ ವೇಳೆ ಕಲ್ಲಂಗಡಿ ಹಬೀಬ್, ಪೈಂಟರ್ ಮೊಹಮ್ಮದ್ ಸಾದಿಕ್, ಶಮೀರ್, ಫಯಾಜ್ ಇತರರು ಹಾಜರಿದ್ದರು.
ಆರು ಏಳು ಗುಂಡ್ಲುಪೇಟೆ ಪಟ್ಟಣದಲ್ಲಿ ಒಂದು ಇಜ್ತೆಮಾ ಒಂದು ಕಾರ್ಯಕ್ರಮ ನಡೀತದೆ ಸರ್. ಹಾಗಾಗಿ ಈ ಇದರ ಕುರಿತು ಒಂದಷ್ಟು ಮಾಹಿತಿಗಳು ಸರ್.
अस्सलाम वालेकुम वरहमतुल्लाहि वबरकातुहू। शहर गुंडलपेट वालों को यह खुशी और मसर्रत के साथ ऐलान किया जाता है। अल्हम्दुलिल्लाह, हमारे ज़िले चामराजनगर का इज्तिमा इस साल गुंडलपेट में छह फरवरी और सात फरवरी को तय पाया है। छह फरवरी की सुबह यानी कल से इंशाअल्लाह सात फरवरी की शाम तक यहाँ इज्तिमा होगा, जिसमें कसीर तादाद से मुसलमान हजरात यहाँ तशरीफ़ लाएंगे। तो सभी हजरात से गुजारिश है कि वो दो दिन यहाँ वक्त दें। खुसूसन शहर गुंडलपेट वालों से मेरी अपील और गुजारिश है कि वो यहाँ जमा हो जाएं। कल जुमा का दिन भी है और जुमा की नमाज यहाँ अदा भी की जाएगी।
ನನ್ನ ಕುಲಬಾಂಧವರೇ ಹಾಗೂ ಗುರು ಹಿರಿಯರೇ, ನಾಳೆ ದಿನಾಂಕ ಆರು ಮತ್ತು ಏಳು, ಶುಕ್ರವಾರ ಮತ್ತು ಶನಿವಾರ ಎರಡು ದಿನ ಇಜ್ತೆಮಾ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಇಜ್ತೆಮಾ ಒಂದು ನಡೀತಾ ಇದೆ. ಈ ಇಜ್ತೆಮಾ ಒಂದು ಬಂದು ಮೂರು ತಪ್ಪು ನಾಲ್ಕು ಐದು ವರ್ಷಕ್ಕೆ ಒಮ್ಮೆ ಇಜ್ತೆಮಾ ದೊಡ್ಡ ಮಟ್ಟದಲ್ಲಿ ಒಂದು ಇಜ್ತೆಮಾ ನಡೀತದೆ. ಇದು ನಮ್ಮ ಜಿಲ್ಲೆಯಲ್ಲಿ ಕಳೆದ ವರ್ಷ ಆ, ಚಾಮರಾಜನಗರ, ಕೊಳ್ಳೇಗಾಲ ಈ ರೀತಿ ಆಯಿತು. ಈ ವರ್ಷ ನಮ್ಮ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಇಜ್ತೆಮಾ ಒಂದು ಆ, ಏರ್ಪಾಡಾಗಿದೆ. ಇದು ನಿಜಕ್ಕೂ ಅತ್ಯಂತ ಸಂತೋಷಕರದ ವಿಚಾರ. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಶಾಂತಿ, ಸೌಹಾರ್ದತೆ, ಸಮಾನತೆಗೋಸ್ಕರ ಈ ಒಂದು ಇಜ್ತೆಮಾ ಒಂದು ನಡೀತದೆ. ಇದರಲ್ಲಿ ಸಹಸ್ರಾರು ಜನ ಜನಸಂಖ್ಯೆಯಲ್ಲಿ ನಮ್ಮ ಕುಲ ಬಾಂಧವರು, ಮುಸಲ್ಮಾನ್ ಬಾಂಧವರು ಎಲ್ಲ ಸರ್ವರಿಗೂ ಆದರದ ಸುಸ್ವಾಗತವನ್ನು ಕೋರ್ತೇವೆ. ಆ, ಇಸ್ಲಾಂ ಧರ್ಮ ಏತರ ಎಲ್ಲರೂ ಕೂಡ ಇದರಲ್ಲಿ ಮುಕ್ತವಾದ ಒಂದು ಸ್ವಾಗತವನ್ನು ಕೋರ್ತೇವೆ. ಯಾರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಒಂದು ಇಸ್ತೆಮಾಲಿ ಭಾಗವಹಿಸಬೇಕು. ಈ ಇಸ್ತೆಮಾಲಿ ಇರ್ತಕ್ಕಂತಹ ಒಳ್ಳೊಳ್ಳೆ ವಿಚಾರಗಳನ್ನು ದೊಡ್ಡ ದೊಡ್ಡ ಉಲಮಾಗಳು ಬಂದು ಬೆಂಗಳೂರಿಂದ, ಮೈಸೂರಿಂದ, ನಮ್ಮ ಜಿಲ್ಲೆಯ, ನಮ್ಮ ಕರ್ನಾಟಕ ರಾಜ್ಯದ ನಾನಾ ಭಾಗದಿಂದ ದೊಡ್ಡ ದೊಡ್ಡ ಉಲಮಾಗಳು ಬಂದು, ಗುರು ಧರ್ಮಗುರುಗಳು ಬಂದು ಆ ಬೋಧನೆಯನ್ನು ಮಾಡ್ತಾರೆ. ಇಸ್ಲಾಂ ಅಂದ್ರೆ ಏನು ಅನ್ನೋದು ವಿಚಾರವನ್ನು ತಿಳಿಸ್ತಾರೆ. ಈ ಒಂದು ಇಸ್ಲಾಂ ಅಂದ್ರೆ ಒಂದು ಶಾಂತಿ, ಸೌಹಾರ್ದತೆ, ಸಮಾನತೆ ಅನ್ನೋದೊಂದು ಒಂದು ಇಸ್ಲಾಂ ಧರ್ಮ ವಿಚಾರವಾಗಿ ಒಂದು ಬಂದು ತಿಳಿಸ್ತಾರೆ. ಹಾಗಾಗಿ ಸಹಸ್ರಾರು ಜನಸಂಖ್ಯೆಯಲ್ಲಿ ನಮ್ಮ ಮುಸಲ್ಮಾನ್ ಬಾಂಧವರು, ನಮ್ಮ ಕುಲ ಬಾಂಧವರು ಬಂದು ಈ ಒಂದು ಇಸ್ತೆಮಾವನ್ನು ಯಶಸ್ವಿಗೊಳಿಸಬೇಕು. ಈ ಇಸ್ತೆಮಾದ ವಿಚಾರ ತಿಳ್ಕೊಂಡು ಅದರಂತೆ ಮುಂದಿನ ದಿನಗಳಲ್ಲಿ ಅದರಂತೆ ನಡಿಬೇಕು. ನಮ್ಮ ಜೀವನದ ಅಂತ್ಯ, ನಮ್ಮ ಅಂತ್ಯ ವಿಶ್ರಾಂತಿ ಪಡೆದ ನಂತರ ಒಂದು ಜೀವನವಿದೆ. ಆ ಜೀವನ ಬಗ್ಗೆ ಹಲವಾರು ವಿಚಾರಗಳನ್ನು ತಿಳಿಸ್ತಾರೆ. ಈ ಜೀವನಗಳು ಎಲ್ಲರೂ ತಿಳ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋ ಮೂಲಕ ಮತ್ತೊಮ್ಮೆ ಇಸ್ತಮಾಗಿ ಎಲ್ಲರೂ ಬಂದು ಭಾಗಿಯಾಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೇನೆ. ಅಸ್ಸಲಾಂ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಜನತೆಗೆ ನಾಳೆ ನಡೆಯುವಂಥ ಕಾರ್ಯಕ್ರಮಕ್ಕೆ ಎಲ್ಲ ಬಂದು ಭಾಗವಹಿಸಿ. ಹಾಗೂ ನಮ್ಮ ಗುಂಡ್ಲುಪೇಟೆಯಲ್ಲಿ ವಿಶೇಷ ಏನಪ್ಪ ಅಂದರೆ, ಏಳು ದಿನ ತುಂಬ ವಿಜೃಂಭಣೆಯಿಂದ ಇಸ್ತಮ ಅನ್ನೋದು ನಾವು ಮಾಡ್ತಿದ್ದೇವೆ. ಇದು ನಮ್ಮ ನಾಡ ಹಬ್ಬಕ್ಕಿಂತ ಹೆಚ್ಚಾಗಿ ನಾವು ಮಾಡ್ತೇವೆ. ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಎಲ್ಲರೂ ಒಂದೇ, ಎಲ್ಲ ಒಂದ್ ತಾಯಿ ಮಕ್ಕಳ ರೂಪದಲ್ಲಿ ನಾವು ಎಲ್ಲ ಇರ್ತೀವಿ. ಕೆಟ್ಟದ್ದು ಎಲ್ಲ ಈಚೆ ಬಿಟ್ಬಿಟ್ಟು ಎಲ್ಲ ಒಳ್ಳೇದನ್ನ ಬಯಸ್ಕೊಂಡು ಇಲ್ಲಿ ಒಂದ್ ತಾಯಿ ಮಕ್ಕಳ ಕಣಂಗಿರ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ವಿಡಿಯೋ ನೋಡೋರ್ಗೂ ಒಳ್ಳೇದಾಗ್ಲಿ, ವಿಡಿಯೋ ಮಾಡೋರ್ಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.
ಈ ದಿನ ಇಜ್ತೆಮಾ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ಇದೇ ಥರ ನಾಳೆಗೆ ನಮ್ಮ ಮುಸಲ್ಮಾನ್ ಬಾಂಧವರೇ ಆಗಿರಲಿ, ಯಾರೇ ಆಗಿರಲಿ, ನಮ್ಮ ಇಜ್ತೆಮಾಕ್ಕೆ ಬಂದು ಭಾಗವಹಿಸಿ ಒಳ್ಳೆಯದನ್ನು ಸ್ವೀಕರಿಸಿ ಒಳ್ಳೆತನವನ್ನು ಬಯಸಬೇಕು ಅಂತ ಕೇಳ್ತಾ ಇದ್ದೀನಿ. ಅಸ್ಸಲಾಮು ಅಲೈಕುಮ್.
ಆರು ಏಳು ಫೆಬ್ರವರಿ ನಡೆಯುವುದರಿಂದ ಎಲ್ಲ ಬಾಂಧವರುಗಳು ಬಂದು ಇಜ್ತೆಮಾದಲ್ಲಿ ಭಾಗವಹಿಸಿ, ಇಜ್ತೆಮಾಲಿ ಏನು ಉದ್ದೇಶ, ನಾವು ಏನು ಸಂದೇಶ ನೀಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ, ಪ್ರಪಂಚದಲ್ಲಿ ಶಾಂತಿಯಾದ ಜೀವನ ಎಲ್ಲರೂ ಮಾಡಬೇಕು.
इज्तिमा जैसा कि पूरा मैदान, पूरा ग्राउंड सब रेडी हो चुका है। जुम्मा और हफ्ते को दो दिन का इज्तिमा रहेगा। इंशाअल्लाह ज़्यादा से ज़्यादा शिरकत फरमाकर आप इस इज्तिमा को कामयाब अता फरमाएं। अस्सलाम वालेकुम वरहमतुल्लाहि वबरकातुहू।